ಎಲ್ಲ ನಮಸ್ಕಾರ. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಮಸ್ಕಾರ. ಇಲ್ಲೇನು ಬೈರಮಂಗಲ ಗ್ರಾಮದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಟೌನ್ಶಿಪ್ ಮಾಡೋಕ್ಕೆ ಬಹಳ ಆತುರದಿಂದ ಕಾಯ್ತಾ ಇದ್ದಾರೆ. ಯಾರು ಕೂಡ ಇಲ್ಲಿ ರೈತರಾಗಿರ್ಬೋದು, ಗ್ರಾಮದವರಾಗಿರ್ಬೋದು, ನಮಗೆ ಟೌನ್ಶಿಪ್ ಬೇಕು ಅಂತಂದೇಳಿ ಯಾರು ಅರ್ಜಿ ಹಾಕಿರಲಿಲ್ಲ. ಇವರಿಗೆ ಬೇಕಾಗಿದ್ದು, ಜನಗಳು ಬೇಕಾಗಿದ್ದು ಯಾರು ಮಾಡ್ತಾ ಇಲ್ಲ, ಬೇಕಾಗದೇ ಇರೋದು ಮಾಡ್ತಾರೆ. ಇವತ್ತು ಅದ್ಭುತವಾದ ಈ ಹೊಲ, ತೋಟ, ಗದ್ದೆಗಳೆಲ್ಲ ಇವರು ಟೌನ್ಶಿಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ಈ ಮುಂದಿನ ಮಕ್ಕಳೆಲ್ಲ ಏನು ಸಗಣಿ ಕಸ ಹಾಕೊಂಡು ತಿನ್ನಬೇಕಾಗತ್ತೆ. ಇವ್ರೇನು, ಇವ್ರ ಹೆಂಡ್ರು ಮಕ್ಕಳು ಚೆನ್ನಾಗವ್ರೆ, ಇವರು ಹೊರ ದೇಶದಾಗ ಹೋಗ್ತಾರೆ. ಇಲ್ಲಿ ದೇಶದಲ್ಲಿ ಚೆನ್ನಾಗಿಲ್ಲ ಅಂದರೆ ಬೇರೆ ದೇಶದಲ್ಲಿ ಹೋಗಿ ಬದುಕ್ತಾರೆ. ನೀವು ಈ ಬೆಂಗಳೂರು ಮಾತ್ರ ಬೆಳೆಸ್ತಾ ಇದ್ರಲ್ಲ, ನಮ್ಮ ಉತ್ತರ ಕರ್ನಾಟಕದ ಕಡೆ ಬನ್ನಿ, ಬೇಕಾದಷ್ಟು ಜಾಗ ಇದೆ, ಬೇಕಾದಷ್ಟು ಪಾಳು ಬಿದ್ದೋಗಿರೋ ಜಾಗ ಇದೆ, ಅಲ್ಲಿ ಅಭಿವೃದ್ಧಿ ಮಾಡಿ, ಅಲ್ಲಿ ಟೌನ್ಶಿಪ್ ಮಾಡಿ. ಇರೋ ಬರೋ ರೈತರೆಲ್ಲ ಜಾಗ ಕೊಡ್ತಾರೆ, ತುದಿಗಾಲಿ ನಿಂತ್ಕೊಂಡವ್ರೆ. ನಿಮ್ಮ ಯೋಗ್ಯತೆಗೆ ರೈತರು ಬೆಳೆದಿರ್ತಕ್ಕಂಥ ಈ ಬೆಳೆಗೆ ಒಳ್ಳೆ ಬೆಲೆ ಕೊಡಕ್ಕಂತೂ ಆಗ್ತಾ ಇಲ್ಲ. ಈ ಜಮೀನರ ಬಿಡಿ, ಅದ್ರಲ್ಲಿ ಜೀವನ ಮಾಡ್ಕೊಂತಾರಲ್ವಾ? ಯಾರಾದರೂ ಒಬ್ಬರು ಬಂದು ಸರ್ ಇದು ಟೌನ್ಶಿಪ್ ಮಾಡಿಬಿಡಿ, ನಮಗೆ ಬೆಳೆಯೋಕೆ ಆಗ್ತಾ ಇಲ್ಲ, ಜೀವನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳೋರ? ಯಾರಾದರೂ ಬಂದು ನಿಮ್ಗೆ ಅರ್ಜಿ ಹಾಕವ್ರ ಬಂದ್ಬಿಟ್ಟು? ಇದನ್ನ ಜನಗಳು ಏನಾದ್ರು ಕೇಳ್ಕೊಂಡವ್ರು ನಿಮ್ಮನ್ನ? ಜನಗಳು ಕೇಳೋದು ಮಾಡೋದು ಬಿಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಾಗ ಆಗಕ್ಕೆ, ನಿಮ್ಮ ಆಡಳಿತ ಮಾಡ್ಸೋಕ್ಕೆ ನಿಮ್ದಲ್ಲ ಇದು. ನೀವು ಸ್ವಂತ ಒಂದು, ನೀವು ಒಂದೇ ತೀರ್ಮಾನ ಮಾಡ್ಕೊಂಡು ತಗೊಳಕ್ಕೆ ನಿಮ್ದಲ್ಲ ಇದು. ಯಾರಪ್ಪಂದು ಸರ್ಕಾರ ಅಲ್ಲ, ಸಾರ್ವಜನಿಕರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ. ನಾಲ್ಕು ಜನ ರೈತರನ್ನ ಕರೆದು ಮೀಟಿಂಗ್ ಮಾಡಿ ಏನು ಬೇಕು ಏನು ಬೇಡ ಅಂತ ಕೇಳ್ಬಿಟ್ಟು ತೀರ್ಮಾನ ತಗೋಬೇಕು. ನೀವು ಮಾತೆತ್ತಿದ್ರೆ ನಾವು ಮಾಡಿರಲಿಲ್ಲ, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರು ಮಾಡಿದ್ರು ಅಂತ ಹೇಳ್ತಿರಲ್ಲ, ಅವರು ಸ್ವಂತ ತೀರ್ಮಾನ ತಗೊಂಡಿರಲಿಲ್ಲ. ನಾಲ್ಕು ಜನ ರೈತರನ್ನ ಕರೆದು ಮೀಟಿಂಗ್ ಮಾಡಿ ಕುಂದಿರ್ಸ್ಕೊಂಡು ಕೇಳಿದ್ರು. ಅವಾಗ ಏನು ಹೇಳಿದ್ರು ರೈತರು? ಇಲ್ಲ ಕಣಪ್ಪ ಬೇಡ, ನಮಗೆ ಅನಾನುಕೂಲ ಆಗುತ್ತೆ ಅಂತ ಹೇಳಿದ್ರು, ಬಿಟ್ರು ಅವರು. ಅವ್ರೇನು ಮಾಡಿದ್ರಾ? ನೀವು ಹೇಳ್ತೀರಿ, ಮಾತೆತ್ತಿರ ಅವ್ರ ಹೆಸರು ಹೇಳ್ತೀರಿ. ನೀವು ಮಾಡಿ, ನೀವು ದಬಾಕ್ ತೋರಿಸಿ ಏನೇನು ಮಾಡ್ತೀರಿ ಅಂತ. ಅವ್ರೇನು ಮಾಡಿಲ್ಲ, ಅವ್ರೇನು ಮಾಡಿಲ್ಲ, ನೀವೇನಾದ್ರು ಮಾಡ್ಬೇಕಲ್ವಾ? ಅವ್ರೇನು ಮಾಡ್ದಿದ್ದಕ್ಕೆ ಜನಗಳು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡವ್ರೆ. ನೀವು ಬರೇ ಅದೆಲ್ಲೆಲ್ಲೋ ಎಲೆಕ್ಷನ್ ಆಯಿತು ಅಲ್ಲಿಗೆ ಹೋಯ್ತೀರಿ, ಇಲ್ಲಿ RSS ಅದ್ರ ಬಗ್ಗೆ ಮಾತಾಡ್ತೀರಿ. ಇಲ್ಲಿ ರೈತರೇನು ಸಗಣಿ ತಿನ್ಬೇಕಾ? ಅವ್ರು ಬೆಳೆದಿದ್ದಾರೆ, ಅದಕ್ಕಂತೂ ಒಳ್ಳೆ ರೇಟ್ ಕೊಡೋಕೆ ಆಗ್ತಾ ಇಲ್ಲ. ಈ ಜಮೀನು ತಗೊಂಡು ಇಲ್ಲಿ ಒಳ್ಳೆ ಟೌನ್ಶಿಪ್ ಮಾಡ್ಕೊಂಡು, ಅಲ್ಲಿ ಬೆಂಗಳೂರು ಕಡೆ ಬೇಕಾದಷ್ಟು ಆಸ್ತಿ ಸೈಟ್ಗಳೆಲ್ಲ ಖಾಲಿ ಬಿದ್ದಾವೆ, ಅಪಾರ್ಟ್ಮೆಂಟ್ಸ್ಗಳು ಖಾಲಿ ಬಿದ್ದಾವೆ, ಯಾರು ಇಲ್ಲ ಅದರಲ್ಲಿ. ಇನ್ನ ಅಲ್ಲೇ ಯಾರನ್ನು ಜೋಡ್ಸೋಕ್ಕಾಗ್ತಾ ಇಲ್ಲ. ಇಲ್ಲಿ ಯಾರು ಇರ್ತಾರೆ? ಇಲ್ಲಿ ಯಾರು ಜೀವನ ಮಾಡೋರು ಬಂದು? ಅಂದರೆ ನೀವು ಸರ್ಕಾರ ಮಾಡ್ಕೊಂಡಿರೋದು ಬೇರೆ ಉತ್ತರ ಭಾರತದವರು, ತಮಿಳವರು, ಆಂಧ್ರದವರು, ತೆಲುಗುನವರು, ಕೇರಳದವರು ಇಲ್ಲಿ ಬಂದು ಚೆನ್ನಾಗಿರ್ಬೇಕು, ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ನಾವು ಅವ್ರ ಮನೆಯಲ್ಲಿ ಬಾತ್ರೂಮ್ ತೊಳೆಯೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋ ಕೆಲಸ ಮಾಡ್ಕೊಂಡಿರ್ಬೇಕು ನಮ್ಮ ರೈತರು. ಈ ರೀತಿ ಕೆಲಸ ಮಾಡಕ ನಾಳೆ ಈ ಜಮೀನು ನೀವು ಅಕ್ವೈರ್ ಮಾಡ್ಕೊಂತೀರಿ, ಅವಾಗ ರೈತರೆಲ್ಲಿಗೆ ಹೋಗ್ಬೇಕು? ಆ ರೈತರು ಅಕ್ವೈರ್ ಮಾಡ್ಕೊಂಡ್ರ ಭೂಮಿಲಿ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿರ್ಬೇಕಾ? ಆ ಜಮೀನು ಬಂದು ನೋಡಿದಿರ ನೀವು? ಉಪಮುಖ್ಯಮಂತ್ರಿಗಳೇ, ಆ ಜಮೀನು ಬಂದು ನೋಡಿದೀರಾ ನೀವು? ದೊಡ್ಡ ದೊಡ್ಡ ಮಾಲು ಅಪಾರ್ಟ್ಮೆಂಟ್ಸ್ಗಳು ಮಾಡ್ಕೊಂಡು ಕೂತ್ಕೊಂಡ್ರಲ್ಲ, ಜನಗಳಿಗೆ ಒಳ್ಳೆ ಕೆಲಸ ಮಾಡಿ. ನೀವು ನೆಕ್ಸ್ಟ್ ಮುಖ್ಯಮಂತ್ರಿನ ಆಗ್ಬೋದು, ಇಲ್ಲ ಪ್ರಧಾನಿನೇ ಆಗ್ಬೋದು, ಒಳ್ಳೆ ಕೆಲಸ ಮಾಡಿದ್ರು ಮಾತ್ರ, ಇಲ್ಲಂದ್ರೆ ಇಲ್ಲ. ಸರ್ಕಾರ ಯಾರು ಬೇಕಾದ್ರೂ ಆಡಳಿತ ನಡೆಸ್ಬೋದು, ಜನಗಳು ತೀರ್ಮಾನ ತಗೊಂತಾರೆ. ಒಳ್ಳೆ ಎಚ್ಚರಿಕೆಯಿಂದ ನೀವು ಸರ್ಕಾರ ಮಾಡಿದರೆ ಒಳ್ಳೇದಾಗುತ್ತೆ. ಇಲ್ಲಾಂದರೆ ಮುಂದಿನ ದಿವಸದಲ್ಲಿ ನಮ್ಮ ರೈತರು ಗೊತ್ತು, ಯಾರನ್ನ ಎಬ್ಬರಿಸೋದು ಗೊತ್ತು, ಯಾರನ್ನ ಮಲಗಿಸೋದು ಗೊತ್ತು. ಅದರಿಂದ ಇದು ಒಂದು ಎಚ್ಚರಿಕೆ ಗಂಟೆ. ಇದು ಹೋರಾಟ ನಿಲ್ಲಲ್ಲ. ನೋಡಿ, ಎಂತೆಂಥ ಮಕ್ಕಳೆಲ್ಲ ಬಂದು ಕುತ್ಕೊಂಡಿದ್ದಾರೆ. ನಾವಿಲ್ಲಿ ವಿಡಿಯೋ ಮಾಡೋಕೆ ಕರ್ಕೊಂಡಿಲ್ಲ, ಬೆಳಗ್ಗೆಯಿಂದ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ. ಹೆಣ್ಮಕ್ಳು, ದೊಡ್ಡವರು ಎಲ್ಲ ಬಂದು ಕುಂತಿದ್ದಾರೆ. ಯಾಕೆ? ಅದರಲ್ಲಿ ಜೀವನ ಮಾಡ್ತಾ ಇರೋದು, ಅದರಲ್ಲಿ ಅನ್ನ ತಿಂತಾ ಇರೋದು. ನಾಳೆ ಹೊಲ ಇಲ್ಲ ಅಂದ್ರೆ ಸಗಣಿ ತಿನ್ಬೇಕಾಗುತ್ತಾ? ನೀವು ಹೊಟ್ಟೆಗೆ ಅನ್ನ ತಿಂತೀವಿ ಅನ್ನಂಗಿದ್ರೆ ರೈತರಿಗೆ ಸಪೋರ್ಟ್ ಮಾಡಿ. ಇಲ್ಲಪ್ಪ, ನಾವು ಹೊಟ್ಟೆಗೆ ಅನ್ನ ತಿನ್ನಲ್ಲ, ಇನ್ನು ಬೇರೆ ಏನೇನೋ ತಿಂತೀವಿ ಅನ್ನಂಗಿದ್ರೆ ರೈತರ ಜಮೀನು ಏನು ಮಾಡ್ತೀವಿ ನೋಡಿ. ಇಲ್ಲಿ ಪ್ರಾಣ ಬೇಕಾದ್ರೆ ಕೊಡೋಕೆ ರೆಡಿ ಇದ್ದಾರೆ, ಜಮೀನು ಕೊಡೋಕೆ ರೆಡಿ ಇಲ್ಲ. ಅದರಲ್ಲೇ ಜೀವನ ಮಾಡ್ತಾ ಇರೋದು, ಗೊತ್ತಾಯ್ತಾ? ಎಲ್ಲ ರೈತರು ಕೂಡ ರೈತರಿದ್ರೇ ಈ ನೀವು ಹೇಳ್ತಾರಲ್ಲ ವೇದಿಕೆ ಮೇಲೆ ರೈತರು ಬೆನ್ನೆಲುಬು ಅಂತಂದು ಹೇಳಿ, ಅಲ್ಲಿ ವೇದಿಕೆ ಮೇಲೆ ಅಷ್ಟೇ. ಆಮೇಲೆ ಆ ರೈತನ ಕಾಲಾಗ ಹಾಕೊಂಡು ತುಳಿತಾ ಇದ್ದೀರಾ. ರೈತ ತಿಳುಗ್ ಬೀಳ್ಬೇಕು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸುಮಾರು ಒಂದು 4,86,000 ಜನ ರಾಜ್ಯ ಅಧ್ಯಕ್ಷರಿದ್ದಾರೆ, ಎಲ್ಲ ಸಂಘಟನೆ ಸೇರಿ. ನೋಡಿ, ಎಷ್ಟು ಜನ, 4,86,000 ಜನ. ಇದು ಗೊತ್ತಿಲ್ಲ, ಇದನ್ನು ತಿಳ್ಕ. ಇವರು 86,000 ಜನ ತೆಗೆದಾಕಿದ್ರು, ಇನ್ನು 4 ಲಕ್ಷ ಜನ ಒಗ್ಗಟ್ಟಾದ್ರೆ ಇಡೀ ಕರ್ನಾಟಕ ಭಾರತ ದೇಶದಲ್ಲೇ ನಂಬರ್ 1 ಆಗಿ ಮಾಡ್ಬೋದು. ಇವತ್ತು ಇಡೀ ಭಾರತ, ಉತ್ತರ ಭಾರತ ಇದೆಯಲ್ಲ, ನಮ್ಮ ಕರ್ನಾಟಕದಿಂದನೇ ಅವರೆಲ್ಲ ಉದ್ಧಾರ ಆಗ್ತಾ ಇರೋದು. ನಾವು ಬೇರೆಯವ್ರನ್ನ ಸಾಕ್ತಾ ಇದೀವಿ. ನಾವು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡು ಬೇರೆಯವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಕರ್ನಾಟಕದಾಗ ಚೊಂಬು ಕೊಡ್ತಾ ಇದ್ದೀರಾ. ಇದನ್ನ ನಿಲ್ಲಿಸ್ಬಿಡಿ. ಉತ್ತರ ಪ್ರದೇಶದವ್ರು ಒಳ್ಳೆ ಜನ, ಬುದ್ಧಿ ಕಲ್ಸಾರ ಇವತ್ತು. ಅದನ್ನ ನೋಡಿ ಆದ್ರೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ನೀವು ಮುಂದಿನ ದಿವಸದಲ್ಲಿ ಉತ್ತರ ಪ್ರದೇಶದವ್ರಿಗೆ ಆಗಿರೋ ಪರಿಸ್ಥಿತಿ ನಿಮಗಾಗುತ್ತೆ. ಮಕ್ಕಳ, ಕರೆಕ್ಟಾ? ಜೈ ಜವಾನ್. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ. ಉಪಮುಖ್ಯಮಂತ್ರಿಗಳೇ, ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೆ ಒಂದು ನಿಮಗೆ ಒಳ್ಳೇದು. ಇಲ್ಲ ಬನ್ನಿ, ಉತ್ತರ ಕರ್ನಾಟಕ ಕಡೆ ಬನ್ನಿ, ಬೇಕಾದಷ್ಟು ಹಾಳು ಬಿದ್ದೋಗಿದೆ. ಅಲ್ಲಿ ಬಂದು ನೀವೇ ಸೋಲಾರ್ ಹಾಕ್ತಾ ಇದ್ದೀರಾ, ಜಮೀನುಗಳಿಗೆ ಸೋಲಾರ್ ಹಾಕ್ಸ್ತಾ ಇದ್ದೀರಲ್ವಾ, ಅಲ್ಲಿ ಟೌನ್ಶಿಪ್ ಮಾಡಿ, ಅಲ್ಲಿ ನಿಮಗೆ ಬೆಳೀತೈತೆ. ಆ ಬೆಳೆ ಬೆಳೆ ಆಗಲ್ವಾ? ಬೇರೆ ಬೆಂಗಳೂರು ಮಾತ್ರ ಬೆಳಿಬೇಕಾ? ಉತ್ತರ ಕರ್ನಾಟಕ ಬೆಳೆದ್ ಬೇಡವಾಗಾದ್ರೆ ಅಲ್ಲಿ ಟೌನ್ಶಿಪ್ ಮಾಡಬೇಡ ಅಂತ ಯಾರೂ ಹೇಳಿಲ್ಲ, ಬಂದು ಮಾಡಿ. ನಿಮ್ಮ ನೂರಾರು ಎಕರೆ ತಗೊಂಡು ಸೋಲಾರ್ ಹಾಕಿದ್ದೀರಾ, ಇಲ್ಲಿ ಮಾತ್ರ ಟೌನ್ಶಿಪ್ ಮಾಡಬೇಕಾ? ಪಾಪ ಇವರೆಲ್ಲ ಎಲ್ಲಿಗೆ ಹೋಗ್ಬೇಕು? ಬೇರೆ ಕಡೆ ಹೋಗ್ಬೇಕಾ? ಇಲ್ಲ ಆ ಜಾಗದಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಬರ್ಬೇಕು. ಇಲ್ಲಿರೋರಿಗೆಲ್ಲ ಪಾಪ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಕಡೆ ಉಪಮುಖ್ಯಮಂತ್ರಿಗಳು ನೂರಾರು ಎಕರೆ ತಗೊಂಡು ಸೋಲಾರ್ ಹಾಕ್ತಾ ಇದ್ದಾರೆ, ರೈತರ ಜಮೀನು ಹೊಡ್ಕೊಂಡು. ಆದರೆ ಇಲ್ಲಿ ಆ ರೈತರ ಜಮೀನು ನೋಡೋದು, ಲೇಔಟ್ ಮಾಡೋದಂತೆ, ಅಪಾಯಿಂಟ್ಮೆಂಟ್ಸ್ ಮಾಡೋದಂತೆ. ಇದು ಉಪಮುಖ್ಯಮಂತ್ರಿಗಳು ಕತೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ ಎಲ್ಲರಿಗೂ.